ಕರ್ನಾಟಕ ಕಂಡಂತ ಒಬ್ಬ ಶ್ರೇಷ್ಠ ನಟ ಹಾಸ್ಯ ನಟ ನಿರ್ಮಾಪಕ ನಿರ್ದೇಶಕ ಇಡೀ ಸಿನಿಮಾ ರಂಗದಲ್ಲಿ ಒಂದು ಹೊಸತನವನ್ನು ತಂದಂಥ ಒಬ್ಬ ಕಲೆಗೆ ಭಾಳ ದೊಡ್ಡ ಕೊಡುಗೆ ಕೊಟ್ಟಂಥ ನಟ ದ್ವಾರ್ಕಿಶ್ ಅವರು ಲಕ್ಷಾಂತರ ಜನರನ್ನು ರಂಚಿಸಿದ್ದಾರೆ ಮತ್ತು ಅವರು ತಮ್ಮ ಬದುಕಿನಲ್ಲಿ ಏನೇ ಕಷ್ಟನೂ ಇದ್ದರೂ ಕೂಡ ಜನರನ್ನು ನಗಸೋದರಲ್ಲಿ ಸಂತೋಷಪಡಿಸೋದ್ರಲ್ಲಿ ನಿರಂತರವಾಗಿ ಮಾಡಿದ್ದಾರೆ ಅವ್ರದ್ದೊಂದು ಹೋರಾಟದ ಜೀವನ ಮತ್ತು ಭಾಳಷ್ಟು ಯಶಸ್ಸನ್ನು ಕಂಡಿದ್ದಾರೆ ಅಪಶಸ್ಸನ್ನು ಕಂಡಿದ್ದಾರೆ ಆದರೆ ಎಂದೂ ಕೂಡ ಸಿನಿಮಾ ಬಿಡಲಿಲ್ಲ ಮತ್ತು ವಿಶೇಷವಾಗಿ ಕನ್ನಡಿಗರ ವಿಷಯ ಬಂದಾಗ ಬಹಳ ಗಟ್ಟಿಯಾಗಿ ನಿಂತವರು ಅಂಥ ದ್ವಾರ್ಕೇಶ್ ಅವರು ನಮ್ಮನ್ನು ಬಿಟ್ಟು ಅಗಲಿರುವಂಥದ್ದು ಕನ್ನಡದ ಚಿತ್ರರಂಗಕ್ಕೆ ಭಾಳ ದೊಡ್ಡ ಹಿನ್ನಡೆಯಾಗಿದೆ ಅದರ ಜೊತೆ ಎಲ್ಲರಿಗೂ ಕೂಡ ಭಾಳ ದುಃಖ ಬಂದಿದೆ ವೈಯಕ್ತಿಕವಾಗಿ ಕೂಡ ನನಗೆ ಭಾಳ ನಷ್ಟ ಆಗಿದೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವ್ರ ಕುಟುಂಬಕ್ಕೆ ದುಃಖವನ್ನು ಬರಸುವಂಥ ಶಕ್ತಿ ಸಿಗಲಿ ಅಂತ ಹೇಳ್ತೀನಿ ದ್ವಾರ್ಕೇಶ್ ಅವರು ಕರ್ನಾಟಕ ಕಾಣ್ತಾಂಥ ಒಬ್ಬ ಶ್ರೇಷ್ಠ ನಟ ಹಾಸ್ಯ ನಟ ನಿರ್ಮಾಪಕ ನಿರ್ದೇಶಕ ಇಡೀ ಸಿನಿಮಾ ರಂಗದಲ್ಲಿ ಒಂದು ಹೊಸತನವನ್ನು ತಂದಂಥ ಒಬ್ಬ ಕಲೆಗೆ ಭಾಳ ದೊಡ್ಡ ಕೊಡುಗೆ ಕೊಟ್ಟಂಥ ನಟ ಜಾರ್ಕಿಶ್ ಅವರು ಲಕ್ಷಾಂತರ ಜನರನ್ನು ರಂಜಿಸಿದ್ದಾರೆ ಮತ್ತು ಅವರು ತಮ್ಮ ಬದುಕಿನಲ್ಲಿ ಏನೇ ಕಷ್ಟನೂ ಇದ್ದರೂ ಕೂಡ ಜನರನ್ನು ಸಂತೋಷ ಸಂತೋಷಪಡಿಸೋದ್ರಲ್ಲಿ ನಿರಂತರವಾಗಿ ಮಾಡಿದ್ದಾರೆ ಅವ್ರದ್ದೊಂದು ಹೋರಾಟದ ಜೀವನ ಮತ್ತು ಭಾಳಷ್ಟು ಯಶಸ್ಸನ್ನು ಕಂಡಿದ್ದಾರೆ ಅಪಶಸ್ಸನ್ನು ಕಂಡಿದ್ದಾರೆ ಆದರೆ ಎಂದೂ ಕೂಡ ಸಿನಿಮಾ ಬಿಡಲಿಲ್ಲ ಮತ್ತು ವಿಶೇಷವಾಗಿ ಕನ್ನಡಿಗರ ವಿಷಯ ಬಂದಾಗ ಭಾಳ ಗಟ್ಟಿಯಾಗಿ ನಿಂತವರು ಅಂಥ ದ್ವಾರ್ಕೇಶ್ ಅವರು ನಮ್ಮನ್ನು ಬಿಟ್ಟು ಅಗಲಿರುವಂಥದ್ದು ಕನ್ನಡದ ಚಿತ್ರರಂಗಕ್ಕೆ ಭಾಳ ದೊಡ್ಡ ಹಿನ್ನಡೆಯಾಗಿದೆ ಅದರ ಜೊತೆ ಕನ್ನಡಿಗರಿಗೆಲ್ಲರಿಗೂ ಕೂಡ ಭಾಳ ದುಃಖ ಬಂದಿದೆ ವೈಯಕ್ತಿಕವಾಗಿ ಕೂಡ ನನಗೆ ಭಾಳ ನಷ್ಟ ಆಗಿದೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವ್ರ ಕುಟುಂಬಕ್ಕೆ ದುಃಖವನ್ನು ಬರಸುವಂಥ ಶಕ್ತಿ ಸಿಗಲಿ ಅಂತ ಹೇಳಿ